Could be the Prime Minister asking his defense minister to do this. But it shows the smallness of thinking of the Prime Minister.
पहली रो में सारे कैबिनेट मंत्री बैठे हुए थे, लेकिन नेता प्रतिपक्ष राहुल गांधी को ही पांचवी रो में नहीं बिठाया गया।
ಆ್ಯಕ್ಚುಲಿ ಆ್ಯಕ್ಚುಲಿ ಅದೇನಾಗ್ಬಿಡ್ತಪ್ಪ ಅಂದರೆ,
ಏ, ಕತೆ ಹೇಳ್ಬೇಡ, ಮ್ಯಾಟ್ರಿಗೆ ಬರೋಣ.
ಬಂದೆ ಬಂದೆ ಮ್ಯಾಟ್ರಿಕ್ ಬರೋಕೆ ಮೊದಲು ನಮ್ಮ ರಾಹುಲ್ ಗಾಂಧಿ ನಡ್ಕೊಂಡು ಬರ್ತಾ ಇರೋ ಸ್ಟೈಲ್ ಒಂದು ಸಲ ನೋಡ್ಕೊಂಬಿಡಿ. ಪಾಪ ಕಳೆದ ಹತ್ತು ವರ್ಷದಿಂದ ಯಾವ ವಿರೋಧ ಪಕ್ಷದ ನಾಯಕರು ಸ್ವತಂತ್ರ ದಿನಾಚರಣೆ ಸಂದರ್ಭದಲ್ಲಿ ಪ್ರಧಾನಿಗಳ ಮಾತುಗಳನ್ನ ಕೇಳೋಕೆ ಕೆಂಪುಕೋಟೆಗೆ ಇದುವರೆಗೂ ಬಂದಿರಲಿಲ್ಲ. ಆದರೆ ರಾಹುಲ್ ಗಾಂಧಿ ಹಳೇದನ್ನೆಲ್ಲ ಮರೆತು ಹ್ಯಾಪಿಯಾಗಿ ಬಂದೇ ಬಿಟ್ಟರು ಫಂಕ್ಷನ್ಗೆ. ಆದರೆ ಭಾರತ ಸರ್ಕಾರ ಅವ್ರನ್ನ ಸರಿಯಾಗಿ ನಡೆಸ್ಕೊಳ್ತಾ ಅಂದರೆ ಇಲ್ಲ. ಆದರೆ ಇಲ್ಲೇನಾಗ್ಬಿಡ್ತು ನೋಡಿ, ರಾಹುಲ್ ಗಾಂಧಿನ ತಗೊಂಡು ಹೋಗ್ಬಿಟ್ಟು ಲಾಸ್ಟಲ್ಲಿ ಅಂದರೆ ಐದನೇ ಸಾಲಲ್ಲಿ ಕೂರಿಸ್ಬಿಟ್ರು. ಸಾಮಾನ್ಯವಾಗಿ ವಿರೋಧ ಪಕ್ಷದ ನಾಯಕ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ ಒಂಥರ ಪ್ರಧಾನಮಂತ್ರಿ ಇದ್ದಂಗೆ, ಆದರೆ ಅಧಿಕಾರ ಇರೋದಿಲ್ಲ ಅಷ್ಟೇ. ಅವ್ರಿಗೂ ಈ ರೀತಿ ಮೊದಲನೇ ಸಾಲಿನಲ್ಲೋ ಅಥವಾ ಮಿಸ್ ಆದರೆ ಎರಡನೇ ಸಾಲಿನಲ್ಲೋ ಕೂರಿಸಿ ಗೌರವಿಸುವಂಥದ್ದು ವಾಡಿಕೆ. ಯಾರ್ಯಾರು ಎಲ್ಲೆಲ್ಲಿ ಕೂತ್ಕೋಬೇಕು ಅಂತೇಳಿ ಡಿಸೈಡ್ ಮಾಡೋದು, ಅವ್ರಿಗೆ ಸೀಟ್ ಹಂಚಿಕೆ ಮಾಡೋದು ಎಮ್ ಒ ಡಿ ಕೆಲಸ. ಏನಪ್ಪ ಎಮ್ ಒ ಡಿ ಅಂದರೆ ಮಿನಿಸ್ಟರ್ ಆಫ್ ಡಿಫೆನ್ಸ್, ಅಂದರೆ ರಕ್ಷಣಾ ಇಲಾಖೆ ಮಾಡುವಂಥ ಕೆಲಸ ಅದು. ಆ ಡಿಪಾರ್ಟ್ಮೆಂಟು ರಾಜನಾಥ್ ಸಿಂಗ್ ಕೈ ಕೆಳಗಡೆ ಬರುತ್ತೆ. ಅದೇನು ರಾಜನಾಥ್ ಸಿಂಗು ಬೇಕು ಅಂತಲೇ ಮಾಡಿದ್ರೋ ಅಥವಾ ಬೈ ಮಿಸ್ಟೇಕ್ ಎಡವಟ್ಟಾಗೋಯ್ತೋ ಗೊತ್ತಿಲ್ಲ. ಕಾಂಗ್ರೆಸ್ನವ್ರು ಏನಂತ ಆಪಾದನೆ ಮಾಡ್ತಾ ಇದ್ದಾರೆ ಅಂದರೆ, ಅದು ಎಡವಟ್ಟಿನಿಂದ ಆಗಿರೋದಲ್ಲ, ಬೇಕು ಅಂತಲೇ ಮೋದಿಯವರು ಹೇಳಿ ಮಾಡಿಸಿರೋದು. ಪಬ್ಲಿಕ್ನಲ್ಲಿ ರಾಹುಲ್ ಗಾಂಧಿ ಮರ್ಯಾದೆನ ತೆಗಿಲಿಕ್ಕೆ ಅಂತಲೇ ಮಾಡಿರುವಂಥ ಒಂದು ವ್ಯವಸ್ಥಿತ ಸಂಚು ಅಂತ ಹೇಳಿ ಕಾಂಗ್ರೆಸ್ನವರು ಆಪಾದನೆ ಮಾಡ್ತಾ ಇದ್ದಾರೆ. ಅದೇನೇ ಇರಲಿ ಮಣ್ಣಂಗಟ್ಟೆ, ಈ ದೇಶದಲ್ಲಿ ಪ್ರಧಾನಿಗಷ್ಟೇ ಅಲ್ಲ, ಸಚಿವರಿಗಷ್ಟೇ ಅಲ್ಲ, ಒಬ್ಬ ವಿರೋಧ ಪಕ್ಷದ ನಾಯಕನಿಗೂ ಪ್ರಾಶಸ್ತ್ಯ, ಗೌರವ, ಮರ್ಯಾದೆ ಸಿಗಲೇಬೇಕು, ಕೊಡಲೇಬೇಕು. ಅದರಲ್ಲಿ ಯಾವ ಭಾರತೀಯ ಕೂಡ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ.
ಸರಿಯಾಗಿ ಹೇಳಿದ್ರಿ.